Hello everyone, welcome to Anushruthi Art Zone. ನೀವೆಲ್ಲರೂ ಚಟ್ನಿ ಅಥವಾ ಚಟ್ನಿ ಪುಡಿ ಮಾಡೋದಕ್ಕೆ ಶೇಂಗಾ ಹುರಿದಿರ್ತೀರಿ ಅಲ್ವಾ? ಅದರ ಸಿಪ್ಪೆ ಬಿಡಿಸೋದು ತುಂಬ ಹೊತ್ತು ಅನಿಸುತ್ತೆ ಅಲ್ವಾ? ಹೀಗೆ ಕೈಯಿಂದ ಬಿಡಿಸ್ಕೋತಾ ಹೋದರೆ ಎಷ್ಟೊತ್ತಾದರೂ ಮುಗಿಯೋದಿಲ್ಲ. ಅದೇ ನೀವು ನಾನು ತೋರಿಸೋ ಕೆಲವು ಮೆಥಡ್ಗಳನ್ನು ಫಾಲೋ ಮಾಡಿದರೆ ಕೆಜಿಗಟ್ಟಲೆ ಶೇಂಗಾ ಇದ್ದರೂ ಕೂಡ ಬೇಗನೆ ಸಿಪ್ಪೆ ತೆಗೆದುಬಿಡಬಹುದು. ಬನ್ನಿ, ಏನು ಐಡಿಯಾಗಳು ಅಂತ ನೋಡೋಣ. ಮೊದಲಿಗೆ ಒಂದು ಬಟ್ಟೆಯ ಕ್ಯಾರಿ ಬ್ಯಾಗ್ ತಗೊಳ್ಳಿ. ಈಗಂತೂ ಎಲ್ಲ ಅಂಗಡಿಗಳಲ್ಲಿ ಬಟ್ಟೆಯ ಕ್ಯಾರಿ ಬ್ಯಾಗ್ನೇ ಕೊಡ್ತಾರೆ, ಪ್ಲಾಸ್ಟಿಕ್ ಉಪಯೋಗಿಸೋದಿಲ್ಲ ಅಲ್ವಾ? ಈ ಬಟ್ಟೆಯ ಕ್ಯಾರಿ ಬ್ಯಾಗ್ ಒಳಗಡೆ ಹುರಿದಿರೋ ಅಂಥ ಶೇಂಗಾನ ತುಂಬಬೇಕು. ನಾನಿಲ್ಲಿ ತಗೊಂಡಿರುವಂತಹ ಶೇಂಗಾ ಕ್ವಾಂಟಿಟಿಗೆ ಇಷ್ಟು ಚಿಕ್ಕ ಬ್ಯಾಗ್ ಸಾಕಾಗುತ್ತೆ. ನಿಮ್ಮ ಶೇಂಗಾ ಕ್ವಾಂಟಿಟಿ ಜಾಸ್ತಿ ಇದ್ದರೆ ಸ್ವಲ್ಪ ದೊಡ್ಡ ಬ್ಯಾಗ್ನ ತಗೊಳ್ಳಿ. ಈ ಚೀಲದಲ್ಲಿ ಶೇಂಗಾ ತುಂಬಿದ ನಂತರ ನೋಡಿ, ಈ ಥರ ಅದನ್ನು ಕಟ್ಕೊಂಡ್ಬಿಡಿ. ಬಿಗಿಯಾಗಿ ಕಟ್ಟಬೇಕು, ಶೇಂಗಾ ಹೊರಗಡೆ ಚೆಲ್ಲಬಾರ್ದು. ಈಗ ಈ ಬ್ಯಾಗ್ನ ಹಿಡ್ಕೊಂಡು ಟೇಬಲ್ಗೆ ಅಥವಾ ಕಿಚನ್ ಕೌಂಟರ್ಗೆ ಇಲ್ಲಾಂದರೆ ನೆಲದ ಮೇಲೂ ಕೂಡ ಈ ರೀತಿಯಾಗಿ ಬಡಿತಾ ಹೋಗಿ. ಹೀಗೆ 1ರಿಂದ 2 ನಿಮಿಷ ನೀವು ಬಡಿದ್ರೆ ಸಾಕು. ಈಗ ನೋಡಿ, ಮೇಲೆ ಕಟ್ಟಿದ್ವಿ ಅಲ್ವಾ ಈ ಚೀಲನ, ಅದನ್ನು ತೆಗಿತಾ ಇದ್ದೀನಿ. ನಂತರ ಅದನ್ನು ಒಂದು ಪ್ಲೇಟ್ನಲ್ಲಿ ಸುರಿದ್ಕೊಂಡು ನೋಡಿ, ಎಷ್ಟು ಚೆನ್ನಾಗಿ ಪ್ರತಿ ಶೇಂಗದ ಸಿಪ್ಪೆ ಬಿಡ್ಕೊಂಡಿದೆ ನೋಡಿ. 1ರಿಂದ 2 ನಿಮಿಷದಲ್ಲೇ ಒಂದು ಪ್ಲೇಟ್ ತುಂಬ ಶೇಂಗಾ ಸಿಪ್ಪೆ ಬಿಡಿಸ್ಕೊಂಡಿದ್ದು ಅಲ್ಲದೆ ಶೇಂಗಾ 2 ಪೀಸ್ ಕೂಡ ಆಯಿತು. ಈಗ ಇದನ್ನು ಒಂದು ಮೊರದಲ್ಲಿ ಹಾಕಿ ಚಪ್ಪರಿಸ್ಕೊಂಡ್ಬಿಟ್ರೆ ಸಿಪ್ಪೆ ಎಲ್ಲ ಮುಂದೆ ಬಂದು ಬೀಳುತ್ತೆ, ಕಾಳುಗಳೆಲ್ಲ ಹಿಂದೆ ಉಳ್ಕೊಳ್ಳುತ್ತೆ. ಇಷ್ಟೆಲ್ಲ ಕೆಲಸ ನಿಮಗೆ 5 ನಿಮಿಷದ ಒಳಗಡೆನೆ ಆಗೋಗುತ್ತೆ. ಶೇಂಗಾ ಹುರಿದ ನಂತರ ಈ ಥರ ಮಾಡಿ ಇಟ್ಕೊಂಡ್ಬಿಟ್ರೆ ಚಟ್ನಿ ಮಾಡೋವಾಗ ಕೆಲಸ ಈಸಿ ಆಗುತ್ತೆ ಅಲ್ವಾ? ಇದು ಒಂದು ಥರ ಆಯಿತು. ಈಗ ಇನ್ನೊಂದು ಐಡಿಯಾ ತೋರಿಸ್ತೀನಿ ನೋಡಿ. ಒಂದು ಮ್ಯಾಟ್ ಅಥವಾ ಶುಭ್ರವಾದ ಒಂದು ಬಟ್ಟೆನ ಹಾಸ್ಕೊಳ್ಳಿ. ಅದರ ಮೇಲೆ ಹುರಿದಿರೋಂಥ ಶೇಂಗಾನ ಹಾಕಿ. ಈಗ ಲಟ್ಟಣಿಗೆ ಇರುತ್ತಲ್ವ, ಚಪಾತಿ ಲಟ್ಸೋಗೆ ಉಪಯೋಗಿಸ್ತೀವಿ ನೋಡಿ, ಅದರಿಂದ ಶೇಂಗಾದ ಮೇಲೆ ಈ ತರಹ ನೀವು ಮಾಡಬೇಕು. ಚಪಾತಿ ಲಟ್ಸೋ ರೀತಿಯೇ ಶೇಂಗಾದ ಮೇಲೆ ಹಿಂದೆ ಮುಂದೆ ಆಡಿಸಿ. ಹೀಗೆ ಮಾಡೋದ್ರಿಂದ ಈಸಿಯಾಗಿ ಶೇಂಗಾ ಸಿಪ್ಪೆ ಬಿಟ್ಕೊಳ್ಳೋದಲ್ಲದೆ ಕಾಳು ಒಡೆದು ಬೇಳೆ ಕೂಡ ಆಗತ್ತೆ. ತುಂಬ ಗಟ್ಟಿಯಾಗಿ ಒತ್ತಿ ಮಾಡಬೇಕಾದ್ದೇನಿಲ್ಲ. ನೋಡಿ ಎಷ್ಟು ಸುಲಭವಾಗಿ ಶೇಂಗಾ ಸಿಪ್ಪೆ ಬಿಟ್ಕೊಂಡಿತು ಅಂತ. ಈ ಹಂತದಲ್ಲಿ ಇದನ್ನು ಕೂಡ ಮೊರದಲ್ಲಿ ಹಾಕಿ ಚಪ್ಪರಿಸ್ಕೊಂಡ್ಬಿಟ್ರೆ ಕಾಳು ಮತ್ತು ಸಿಪ್ಪೆ ಬೇರೆ ಬೇರೆ ಆಗಿಬಿಡುತ್ತೆ.
ಈ ತರಹ ಎಷ್ಟೋ ಚಿಕ್ಕ ಚಿಕ್ಕ ವಿಚಾರಗಳು ಅಡುಗೆ ಮನೆಯಲ್ಲಿ ನಮ್ಮ ಟೈಮ್ನ ಉಳಿಸ್ತವೆ ಅಲ್ವಾ? ನೆಕ್ಸ್ಟ್ ಇನ್ನೊಂದು ಐಡಿಯಾ ತೋರಿಸ್ತೀನಿ ನೋಡಿ. ಹುರಿದಿರುವಂಥ ಶೇಂಗಾನ ಸ್ವಲ್ಪವೇ ಒಂದು ಮೊರದಲ್ಲಿ ತಗೊಳ್ಳಿ. ಈಗ ಒಂದು ಮಸಿಯೋ ಗುಂಡು ಅಂತ ಇರುತ್ತಲ್ವಾ, ಚಟ್ನಿ ಎಲ್ಲ ಮಾಡೋಕ್ಕೆ ಉಪಯೋಗಿಸ್ತೀವಿ ಅಥವಾ ಬೇಳೆನ ಮಸಿಯೋದಕ್ಕೆ, ಅದನ್ನು ತಗೊಂಡು ನೋಡಿ ಶೇಂಗಾದ ಮೇಲೆ ಈ ಥರ ಮೆತ್ತಗೆ ಒತ್ತುತ್ತಾ ಹೋಗಿ. ಹೀಗೆ ಮಾಡೋದ್ರಿಂದ ಶೇಂಗಾದ ಸಿಪ್ಪೆ ಬೇಗನೆ ಬಿಟ್ಕೊಳ್ಳುತ್ತೆ. ಒಂದೆರಡು ನಿಮಿಷ ಮೊರದಲ್ಲಿರುವಂತಹ ಎಲ್ಲ ಶೇಂಗಾಗಳ ಮೇಲೂ ಇದೇ ರೀತಿ ಮಾಡಿ ನೋಡಿ. ಈಗ ನಿಮಗೆ ಗೊತ್ತಾಗ್ತಾ ಇದೆ ಶೇಂಗಾ ಹಾಗೂ ಶೇಂಗಾ ಸಿಪ್ಪೆ ಎರಡು ಎಷ್ಟು ಚೆನ್ನಾಗಿ ಸಪ್ರೇಟ್ ಆಗಿದೆ. ಈಗ ಮೊರನ ಈ ರೀತಿ ಚಪ್ಪರಿಸ್ಕೊಂಡ್ಬಿಟ್ರೆ ಆಯಿತು, ಸಿಪ್ಪೆ ಒಂದು ಕಡೆಗೆ ಬಂದುಬಿಡುತ್ತೆ. ಈ ಎಲ್ಲ ಮೆಥಡ್ಗಳು ಎಷ್ಟು ಈಸಿಯಾಗಿದೆ ಅಲ್ವಾ? ಕೆಜಿಗಟ್ಟಲೆ ಶೇಂಗಾ ಇದ್ರೂ ಬೇಗನೆ ಅದರ ಸಿಪ್ಪೆ ಬಿಡಿಸ್ಕೋಬಹುದು. ನೀವು ಟ್ರೈ ಮಾಡಿ ನೋಡಿ, ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಅಥವಾ ನೀವು ಇನ್ನೂ ಬೇರೆ ಯಾವುದಾದ್ರೂ ಮೆಥಡ್ನಲ್ಲಿ ಶೇಂಗಾ ಸಿಪ್ಪೆ ಬಿಡಿಸ್ತಾ ಇದ್ದರೆ ಅದನ್ನು ಕೂಡ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಲ್ವಾ? ಹಾಗಿದ್ರೆ ಮರೀದೆ ಲೈಕ್ ಮಾಡಿ, ಬೇರೆಯವ್ರ ಜೊತೆಗೆ ಶೇರ್ ಕೂಡ ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗೋಸ್ಕರ Anushruthi Art Zoneನ ಸಬ್ಸ್ಕ್ರೈಬ್ ಮಾಡಿ, ರೆಗ್ಯುಲರ್ ಆಗಿ ವಿಡಿಯೋಗಳನ್ನು ನೋಡಿ. ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ಹಾಗೆ ಯೂಸ್ಫುಲ್ ವಿಡಿಯೋ ಜೊತೆ. Thanks for watching.